ನರಹರಿಯವರ ಬಗ್ಗೆ ಒಂದು ಮಾತನ್ನು ಒಂದೇ ಒಂದು ಶಬ್ದದಲ್ಲಿ ಅವರ ವ್ಯಕ್ತಿತ್ವವನ್ನು ಹೇಳಬೇಕಾದ್ರೆ ಅದು ಸಂಘನಿಷ್ಠ. ಅವರ ಜೀವನದ ತಳರೇಖೆ, ಬೇಸ್ ಲೈನ್, ಅದು ಸಂಘ. ಅವರ ಜೀವನದ ಟಾಪ್ ಲೈನ್, ಮೇಲ್ರೇಖೆ ಏನಿತ್ತು ಅದು ಕೂಡ ಸಂಘ. ಸಂಘ ಬಿಟ್ಟು ಬೇರೆ ಯಾವ ಸಂಗತಿಯೂ ಅವ್ರ ಜೀವನದಲ್ಲಿ ಇರಲಿಲ್ಲ. ಯಾವುದಾದ್ರೂ ಒಂದು ವಿಚಾರಧಾರೆ, ಒಂದು ಧ್ಯೇಯ ಅಥವಾ ಒಂದು ಐಡಿಯಲಿಸಮ್ ಅದು ಹೇಗೆ ಮ್ಯಾನಿಫೆಸ್ಟ್ ಆಗತ್ತೆ ಅಂತ ತಿಳ್ಕೊಳ್ಬೇಕಾದ್ರೆ, ಮನುಷ್ಯ ರೂಪದಲ್ಲಿ ಅದು ಮ್ಯಾನಿಫೆಸ್ಟ್ ಆಯಿತು ಅಂದರೆ ನರಹರಿಯವರನ್ನು ನೋಡಿದಾಗ ನಮಗದು ಅರ್ಥ ಆಗ್ತಾ ಇತ್ತು. ಒಬ್ಬ ಬಾಲ ಸ್ವಯಂ ಸೇವಕನಾಗಿ, ತರುಣ ಸ್ವಯಂ ಸೇವಕನಾಗಿ, ಪ್ರೌಢ ಸ್ವಯಂ ಸೇವಕನಾಗಿ, ಕಾರ್ಯಕರ್ತನಾಗಿ ನಾನು ನರಹರಿ ಅವರನ್ನ ನೋಡಿದ್ದೀನಿ. ಅವರು ಮಹಾನಗರದ ಸಹಕಾರಿವಾರಾಗಿ, ಕಾರ್ಯವಾರಾಗಿ, ಪ್ರಾಂತ ಮಟ್ಟದ ಅಧಿಕಾರಿಯಾಗಿ, ಕ್ಷೇತ್ರ ಕಾರ್ಯವಾರಾಗಿ, ವಿವಿಧ ಕ್ಷೇತ್ರಗಳಲ್ಲಿ ಅವರ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಮಾಡಿದಂಥ ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಎಷ್ಟು ಮಾದರಿಯಾಗಿ ಒಬ್ಬ ಸಂಘದ ಸ್ವಯಂ ಸೇವಕ ಇರ್ಬೋದು, ಸಂಘದ ಅಪೇಕ್ಷೆಗೆ ತಕ್ಕಂಗೆ ನಾವು ಯಾವ ಜವಾಬ್ದಾರಿ ಕೊಟ್ಟರೂ ಕೂಡ ಅದರಲ್ಲಿ ಹೇಗೆ ಸಂಘದ ಅಪೇಕ್ಷೆಗೆ ತಕ್ಕಂಗೆ ನಡ್ಕೋಬೋದು, ನಾವು ಹೇಗೆ ಮಾದರಿ ಆಗ್ಬೋದು ಅನ್ನೋದಕ್ಕೆ ಏನಾದರೂ ಒಂದು ಉದಾಹರಣೆ ಇದೆಯಾ ಅಂದರೆ ನರಹರಿಯವರೇ ಅದಕ್ಕೆ ಉದಾಹರಣೆಯಾಗಿ ಇದ್ದಂಥದ್ದು. ಅವರು ಯಾವುದೇ ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಸಂಘದ ಚಿಂತನೆ ಮತ್ತು ಸಂಘದ ಪ್ರಭಾವವನ್ನು ಕಾಣಕ್ಕೆ ಸಾಧ್ಯ ಆಗ್ತಾ ಇತ್ತು. ಆ ರೀತಿ ಒಬ್ಬ ಸಂಘದ ಕಾರ್ಯಕರ್ತರಾಗಿ, ಪ್ರಾಧ್ಯಾಪಕರಾಗಿ, ಶಾಸಕರಾಗಿ ಮತ್ತು ಸಾರ್ವಜನಿಕ ಸಂಘ ಮತ್ತು ಸೇವಾ ಸಂಸ್ಥೆಗಳ ಪ್ರಮುಖರಾಗಿ ಎಲ್ಲದರಲ್ಲೂ ಅವರು ಅಭಿವ್ಯಕ್ತಿಸ್ತಾ ಇದ್ದಂಥದ್ದು ಸಂಘದ ಚಿಂತನೆಯನ್ನ ಮತ್ತು ಸಂಘದ ಅಪೇಕ್ಷೆ ಹೇಗಿತ್ತು, ಈ ಕಾರ್ಯ ಹೇಗೆ ನಡಿಬೇಕು ಅಂತ ಅವರು ಅಪೇಕ್ಷೆ ಪಡ್ತಾರೋ ಹಾಗೆ ನರಹರಿಯವರು ನಡ್ಕೊಳ್ತಾ ಇದ್ದಿದ್ದನ್ನ ನಾವು ನೋಡ್ತೀವಿ ಅಂತ ಒಂದು 2-3 ಉದಾಹರಣೆಗಳನ್ನು ಕೊಟ್ಟು ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಅವರ ಬಹಳ ಬಾಲ್ಯದಿಂದಲೂ ಕೂಡ, ಬಾಲ್ಯದ ಸ್ವಯಂ ಸೇವಕರಾಗೇನೆ ಸಂಘಕ್ಕೆ ಬಂದಿದ್ದು. ನಂತರ ಕಾರ್ಯಕರ್ತರಾದಾಗ ಅವರ ದಿನಚರಿ, ಒಂದ್ಸತಿ ಸಂದರ್ಶನ ಯಾರೋ ಮಾಡಿದ ಸಂದರ್ಭದಲ್ಲೇನೆ ತಮ್ಮ ಸಂದರ್ಶನದಲ್ಲಿ ಅವ್ರು ಹೇಳಿದ್ರು, ಅವರು ಅವಾಗ ಕಾಲೇಜ್ ವಿದ್ಯಾರ್ಥಿ, BMS engineering ಕಾಲೇಜ್ನಲ್ಲೇ ಕಾಲೇಜ್ ವಿದ್ಯಾರ್ಥಿ. ಬೆಳಿಗ್ಗೆ 6 ಗಂಟೆಗೆ ತಮ್ಮ ಮನೆಯನ್ನು ಬಿಟ್ಟರೆ ರಾತ್ರಿ ತಡರಾತ್ರಿ ಅಂದರೆ ಕೆಲವು ಸತಿ 12 ಗಂಟೆಗೆ ಮನೆಗೆ ಹೋಗ್ತಾ ಇದ್ದಿದ್ದವರು. ಅವರ ತಾಯಿಯವರು ಕಟ್ಟಿಕೊಡ್ತಾ ಇದ್ದಂಥ 6 ಚಪಾತಿನೇ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ಸಂಜೆಯ ಭೋಜನವೂ ಕೂಡ. ಸಂಘ, ಬೆಳಗಿನ ಶಾಖೆ, ನಂತರ ಕಾಲೇಜು, ಸಂಜೆ ಸಂಪರ್ಕ ಮತ್ತು ಬೈಠಕ್ಕು, ಅದೆಲ್ಲ ಮುಗಿಸಿ ಮನೆಗೆ ಹೋಗ್ತಾ ಇದ್ದಿದ್ದು. ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅದನ್ನು ಹೇಳಿದ್ರು. ಆಗ ಅನ್ನಿಸ್ತಾ ಇತ್ತು, 50-60ರ ದಶಕಗಳಲ್ಲಿ ಅವ್ರು ಕಾಲೇಜ್ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಆಗ ತಾನೇ ಬೆಂಗಳೂರಿನಲ್ಲಿ ಸಂಘ ಬೆಳೀತಾ ಇದ್ದಂಥದ್ದು, ಅಲ್ಲಿಂದ ಮುಂದಕ್ಕೆ ಇಡೀ ಕರ್ನಾಟಕದಲ್ಲಿ ಸಂಘ ಹರಡದಂಥದ್ದು. ಆ ರೀತಿಯ ಒಂದು ಸಂದರ್ಭದಲ್ಲಿ ಈ ರೀತಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರೇ ಬೇಕಾಗಿತ್ತು. ಆ ರೀತಿ ಕೆಲಸ ಮಾಡೋ ಕಾರ್ಯಕರ್ತರಿಂದಲೇ ಸಂಘ ಕರ್ನಾಟಕದಲ್ಲಿ ಬೆಳೆದಂಥದ್ದು. ಆ ರೀತಿ ಕರ್ನಾಟಕದಲ್ಲಿ ಬೆಳೆಸಿದಂಥ ಸೂರವರಾಗಲಿ, ಸೂರು ಅವರು, ಅರಕಲಿಯವರು, ನರಹರಿಯವರು, ಜಯದೇವ್ ಅವರು, ಅಜಿತ್ರು, ಕೃಷ್ಣಪ್ಪನವರು, ಅವರು ಎಲ್ಲರೂ ಹಾಗೆ ಕೆಲಸ ಮಾಡಿದರು. ಇವತ್ತು ಆ ಯಾವ ಕೊಂಡಿಗಳನ್ನು ನಾವು ಕಾಣ್ತಾ ಇಲ್ಲ. ಆದರೆ ಅವರು ಏನು ನಿರ್ಮಾಣ ಮಾಡಿದ್ರು ಅದರ ಪ್ರಭಾವದಿಂದ ಸಂಘ ಇಷ್ಟು ದೊಡ್ಡದಾಗಿ ಇವತ್ತು ಬೆಳೆದಿದೆ ಅನ್ನೋದನ್ನು ನಾವು ನೋಡ್ತೀವಿ. ಆ ರೀತಿ ಕೆಲಸ ಮಾಡಿದಂಥವರು ನರಹರಿ ಅವರು. ಅವ್ರು ಯಾವುದೇ ಕೆಲಸ ಮಾಡಿದ್ರು ನಾನು ಆಗಲೇ ಹೇಳಿದೆ, ಅವರ ಅಭಿವ್ಯಕ್ತಿತ್ವ ಸಂಘದ್ದೇ ಅಂತ. ಅವರು ಕಾಲೇಜ್ ಪ್ರಾಧ್ಯಾಪಕರಾಗಿ BMS engineering ಕಾಲೇಜ್ಗೆ ಅವರು ಉಪನ್ಯಾಸಕರಾಗಿ ಸೇರಿದ್ರು. ನಂತರ ಅಲ್ಲೇ ಪ್ರಾಧ್ಯಾಪಕರಾದರು. ಈಗ ಒಂದು ಅನೇಕ ದಿವಸಗಳ ಕೆಳಗೆ ನನಗೆ ಅವರ ಕಾಲೇಜಲ್ಲಿ ಓದಿದಂಥ ಒಬ್ಬ ತರುಣ ವಿದ್ವಾಂಸ ಸಿಕ್ಕಿದ್ರು. ಆ ತರುಣ ವಿದ್ವಾಂಸ ಒಂದು ಮಾತನ್ನು ಹೇಳಿದ್ರು, ನರಹರಿಯವರು ಸ್ವಯಂ ನಿವೃತ್ತಿ ತೆಗೆದುಕೊಂಡ ನಂತರ ಅದೇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ ನಾನು ವಿದ್ಯಾರ್ಥಿ ಆಗಿದ್ದೆ 10 ವರ್ಷದ ನಂತರ. ಅವ್ರು ಹೇಳಿದ ಒಂದು ಮಾತಿದೆ, even after 10 years Narahariji was a legend in the department ಅಂತ ಹೇಳಿ. ಅವರು ದಂತಕಥೆ ಆಗಿಬಿಟ್ಟಿದ್ರು ಅನ್ನೋ ಅಂಥ ಮಾತನ್ನ ಅವ್ರು ಹೇಳಿ ಅವರು ವಿವರಿಸಿದ್ರು. ನರಹರಿ ಅವರು ಬೋರ್ಡ್ ಮೇಲೆ ಬರಿಬೇಕಾದ್ರೆ ಉದ್ದವಾಗಿರೋ ಹಳೆ ಕಾಲದ ಬೋರ್ಡು ಸೀಮೆ ಸುಣ್ಣದಲ್ಲಿ ಚಾಕ್ ಪೀಸ್ನಲ್ಲಿ ಬರಿತಾ ಇದ್ದಿದ್ದು, ಈ ತುದಿಯಿಂದ ಆ ತುದಿಗೆ ಸ್ಫುಟವಾಗಿ ತಪ್ಪಿಲ್ದಿರ ಒಂದು ಸತಿನೂ ಅಳಿಸ್ದಿರ ಅವರು ಬರಿತಾ ಇದ್ರು. ಮತ್ತು ಮೆಕ್ಯಾನಿಕಲ್ ಇಂಜಿನಿಯರ್ ಆದ್ರಿಂದ ಅನೇಕ ರೀತಿಯ ಯಂತ್ರಗಳ ವಿವರಗಳನ್ನು ಬರೆದಾಗಲೂ ಕೂಡ ಅದಕ್ಕೆ ಬೇರೆ ಬೇರೆ ಬಣ್ಣದ ಚಾಕ್ ಪೀಸ್ಗಳನ್ನು ಉಪಯೋಗಿಸಿ ಬರಿತಾ ಇದ್ರು. ಅದೆಲ್ಲ ಮಾಡಿ ಪಾಠ ಮಾಡಿದ ಮೇಲೆ ಪಾಠ ಮುಗಿಯೋಕ್ಕೆ 10 ನಿಮಿಷ ಇದೆ ಅನ್ಬೇಕಾದ್ರೆ ಅವರೇ ಸ್ವತಃ ಅದನ್ನಷ್ಟು ಅಳಿಸ್ಬಿಟ್ಟು ಸ್ವಚ್ಛ ಮಾಡ್ತಿದ್ರು. ಯಾಕೆ ಅಂದರೆ ಮುಂದೆ ಬರ್ತಕ್ಕಂತಹ ಪ್ರೊಫೆಸರ್ಗೆ ಅಥವಾ ಉಪನ್ಯಾಸಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ. ಅಷ್ಟು ಅಚ್ಚುಕಟ್ಟು ಸಂಘದಲ್ಲಿ ಏನು ಕಲ್ತರೋ ಅದನ್ನು ಸ್ವತಃ ಅಲ್ಲಿ ಮಾಡಿ ತೋರಿಸ್ತಾ ಇದ್ದಿದ್ದು. ಮತ್ತು ವಿದ್ಯಾರ್ಥಿಗಳ ಮನಸ್ಸಿನಲ್ಲೂ ಕೂಡ ಅಲ್ಲೂ ಕೂಡ ರಾಷ್ಟ್ರಪ್ರಜ್ಞೆ, ಮೌಲ್ಯಗಳು ಇದನ್ನೇ ಮತ್ತು ಆಧ್ಯಾತ್ಮಿಕತೆಯನ್ನೇ ತಗೊಂಡು ಬಂದ್ರು ಅಂತ. ತುಂಬ ಜನಕ್ಕೆ ನರಹರಿಯವ್ರ ಜೊತೆಯಲ್ಲಿ ನರಹರಿಯವ್ರನ್ನ ನೋಡಿದ ತಕ್ಷಣ ನರಹರಿಯವರು ಆಧ್ಯಾತ್ಮಿಕತೆ ಅಂತ ಅನಿಸ್ತಿಲ್ಲ, ಯಾಕೆಂದರೆ ಅವರು 80% ಶಾರೀರಿಕ ಪರೀಕ್ಷೆ ಇದ್ದಂಗೆ ಕಾಣ್ತಾ ಇದ್ರು. ಆದರೆ ಅವರ ವಿದ್ಯಾರ್ಥಿ ಒಬ್ಬರು ಮುಂದೆ ಉಪಕುಲಪತಿ ಆದಂಥವ್ರು, ಅವರು ಸ್ಟೂಡೆಂಟೇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ, ಅವರು ಮೊನ್ನೆ ಜ್ಞಾಪಿಸ್ಕೊಳ್ತಾ ಹೇಳ್ತಾ ಇದ್ರು, ನರಹರಿ ಅವರು ಪಾಠ ಮಾಡಬೇಕಾದ್ರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಥರ್ಮೋಡೈನಾಮಿಕ್ಸ್ನಲ್ಲಿ ಎಂಟ್ರೋಪಿ ಪಾಠ ಮಾಡಬೇಕಾದ್ರೆ ಅವರು ಒಂದು ವಿಷಯ ಹೇಳ್ತಾ ಇದ್ರು, ಯಾವುದೇ ವ್ಯವಸ್ಥೆ, ಎಂಟ್ರೋಪಿ ಅಂದ್ರೆ ಅದೇ, ಯಾವುದೇ ವ್ಯವಸ್ಥೆಯಲ್ಲಿ ಕಾಲಕ್ರಮೇಣ ಡಿಸಾರ್ಡರ್ ನಿರ್ಮಾಣ ಆಗ್ಬಿಡುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಡಿಸಾರ್ಡರ್ ನಿರ್ಮಾಣ ಆಗ್ಬಿಡುತ್ತೆ. ಯಾವುದೇ ಆರ್ಗನೈಸೇಷನ್ ಆಗಲಿ ವ್ಯಕ್ತಿ ಆಗಲಿ ಡಿಸಾರ್ಡರ್ ನಿರ್ಮಾಣ ಆಗುತ್ತೆ. ಡಿಸಾರ್ಡರ್ನ ಸರಿ ಮಾಡಬೇಕಾದ್ರೆ ಎಕ್ಸ್ಟರ್ನಲ್ ಫೋರ್ಸೋ ಎಕ್ಸ್ಟರ್ನಲ್ ಎನರ್ಜಿನೋ ಬೇಕಾಗುತ್ತೆ. ಹಾಗೆ ಮನುಷ್ಯನ ಡಿಸಾರ್ಡರ್ ಸರಿ ಹೋಗಬೇಕಾದ್ರೆ ನಮಗೆ ಎಕ್ಸ್ಟರ್ನಲ್ ಎನರ್ಜಿ ಅಂದರೆ ಒಂದು ರಾಷ್ಟ್ರಪ್ರಜ್ಞೆ, ದೈವಭಕ್ತಿ, ಈ ಸ್ಪಿರಿಚುವಲಿಸಮ್ ಆಸ್ಪೆಕ್ಟನ್ನು ಕೂಡ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಿದ್ರು ಅಂತ ಅವ್ರು ಕೇಳಿದಾಗ ಬಹಳ ಆಶ್ಚರ್ಯದ ಸಂಗತಿ ಆಯಿತು. ಮತ್ತು ನರಹರಿ ಅವರು ತುಂಬ ಖಡಕ್, ಶಿಸ್ತಿನ ಬಗ್ಗೆ ಯಾವತ್ತೂ ಅವರು ರಾಜಿ ಮಾಡ್ಕೊಂಡಂಥವ್ರು ಅಲ್ವೇ ಅಲ್ಲ. 1982ನೇ ಇಸ್ವಿನಲ್ಲಿ ವಿದ್ಯಾರ್ಥಿಗಳು ಕಾಪಿ ಏನು ಮಾಡ್ತಾರೆ ಪರೀಕ್ಷೆಗಳಲ್ಲಿ, ಅದನ್ನು ತಡೆಗಟ್ಟಕ್ಕೆ ಒಂದು ಫ್ಲೈಯಿಂಗ್ ಸ್ಕ್ವಾಡ್ ಮಾಡಿದರು. ಯಾರೂ ಒಪ್ಕೊಳ್ಳೋಕೆ ತಯಾರಿರಲಿಲ್ಲ. ಆಗ ಉಪಕುಲಪತಿಗಳಾಗಿದ್ದಂಥ ವಿಶ್ವನಾಥಯ್ಯನವರು ನರಹರಿಯವ್ರನ್ನ ಒಪ್ಪಿಸಿ ಅವರನ್ನ ಮಾಡಿದರು. ನರಹರಿಯವರು ಅವರು ಫ್ಲೈಯಿಂಗ್ ಸ್ಕ್ವಾಡನ್ನ ಮುಖ್ಯಸ್ಥರಾಗಿ ತುಮಕೂರಿಗೆ ಹೋದಾಗ ತುಮಕೂರಿನ ಒಂದು ಕಾಲೇಜಿನಲ್ಲಿ ಕಾಪಿ ಹೊಡಿತಾ ಇದ್ದಂಥ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳನ್ನ ಹಿಡಿದ್ರು. ಅದರ ಪರಿಣಾಮ ಏನು ಅಂದರೆ ಆ ವಿದ್ಯಾರ್ಥಿಗಳು ಚೂರಿ ಹಾಕ್ಬಿಟ್ರು ನರಹರಿ ಅವರಿಗೆ. ಹಣೆಗೆ ಏಟು ಬಿದ್ದು ರಕ್ತ ಸುರಿತಾ ಇದ್ರು ಕೂಡ ತಮ್ಮ ಕೆಲಸವನ್ನು ನಿಲ್ಲಿಸಲಿಲ್ಲ. ಅದಕ್ಕೊಂದು ಪಟ್ಟಿ ಕಟ್ಟಿ ಬೇರೆ ಲೆಕ್ಚರರ್ಸ್ ಎಲ್ಲ ಹೆದರ್ಬಿಟ್ರು, ಪರೀಕ್ಷೆ ರದ್ದು ಮಾಡೋಣ ಅಂದರು. ಆದರೆ ನರಹರಿ ಅವರು ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೆ ಪರೀಕ್ಷೆನ ರದ್ದು ಮಾಡೋ ಅಂಥದ್ದು ಬೇಡ, ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ಪರೀಕ್ಷೆ ಮುಗಿದ ಮೇಲೆ ಪೊಲೀಸ್ನವ್ರು ಬಂದಾಗ ಹಿಂದು ಮುಂದೆ ನೋಡ್ತಾ ಇದ್ರು. ಯಾಕೆಂದ್ರೆ ಆ ವಿದ್ಯಾರ್ಥಿಗಳ ಮುಖಂಡ ಒಬ್ಬ ರಾಜಕಾರಣಿಯ ಮಗ, ಆ ಕಾರಣಕ್ಕೋಸ್ಕರ ಇದ್ರು. ನರಹರಿ ಅವರು ಅವ್ರಿಗೂ ಎಚ್ಚರಿಕೆ ಕೊಟ್ಟರು, ಅವ್ರ ಮೇಲೆ ಶಿಕ್ಷೆ ತಗೊಳ್ಳಂಗೆ ಮಾಡಿದ್ರು. ಅದರ ಪರಿಣಾಮ ಬಹಳ ಒಳ್ಳೇದಾಯ್ತು. ಶಿಕ್ಷೆ ಎಲ್ಲ ಮುಗಿದು ಎಲ್ಲ ಆದ 6 ತಿಂಗಳ ನಂತರ ಯಾರ ಆ ವಿದ್ಯಾರ್ಥಿಗಳಿದ್ರು, ಕೆಲವು ವಿದ್ಯಾರ್ಥಿಗಳು ಅದರಲ್ಲಿ ಆ ಗುಂಪಿನಲ್ಲಿ ಅವರು ಬಂದು ನರಹರಿ ಅವರಿಗೆ ನಮಸ್ಕಾರ ಮಾಡಿ ನಿಮ್ಮಿಂದ ಪಾಠ ಕಲ್ತು ಅಂತಕ್ಕಂಥ ಸಂಗತಿನೂ ಹೇಳಿದ್ದು ಹೋಗಿದ್ದು. ಇಂಥ ಅನೇಕ ಪ್ರಸಂಗಗಳು ನರಹರಿಯವರು ಇದ್ದಂಥದ್ದು ನರಹರಿಯವರ ಜೀವನದಲ್ಲಿ ನಾವು ನೋಡ್ತೀವಿ. ನರಹರಿಯವರು ಶಾಸಕರಾಗಿ 3 ಬಾರಿ ಗೆದ್ದಿದ್ರು. 1982ರಿಂದ 1984ರಿಂದ 2002ರವರೆಗೂ ಕೂಡ 3 ಬಾರಿ ಶಾಸಕರಾಗಿ ಅವರು ಮಾಡಿದಂಥ ಶಾಸಕರಾಗಿ ಇದ್ದಂಥದ್ದು. ಆ ಸಮಯದಲ್ಲೂ ಅಷ್ಟೇ, ಶಾಸಕರಾಗಿ ಅವರು ಹೋಗ್ಬೇಕಾದ್ರೆ ಅವತ್ತು ಏನು ವಿಷಯ ಮಾತನಾಡಬೇಕೋ ಅದ್ರ ಬಗ್ಗೆ ಅಧ್ಯಯನ, ಅನೇಕ ಸತಿ ನಾನೇ ನೋಡಿದ್ದೆ ಅದನ್ನು ಅಧ್ಯಯನ ಮಾಡಿ ಆಳವಾಗಿ ಅರ್ಥ ಮಾಡಿಕೊಂಡು ಹೋಗಿ ಮಾತನಾಡ್ತಾ ಇದ್ರು. ಅದಕ್ಕೋಸ್ಕರವೇನೆ ಯಾವುದೇ ಪಕ್ಷದ ಅಧಿಕಾರ ಇದ್ರೂ ಕೂಡ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥದ್ದು ಏನಾದ್ರು ವಿಷಯ ತಿಳ್ಕೊಳ್ಬೇಕು ಅಂತಿದ್ರೆ ನರಹರಿ ಅವರನ್ನು ಕೇಳಬೇಕು ಅಂತ ಹೇಳ್ತಾ ಇದ್ದಂಥದ್ದು. ಒಬ್ಬ ಮಂತ್ರಿಗಳಂದ್ರೂ ಹೇಳಿದ್ರು, Professor Narahari is committed to education and to children ಅಂತ. ಯಾಕೆಂದ್ರೆ ನರಹರಿ ಅವರು ರಾಷ್ಟ್ರಹಿತ, ಸಮಾಜದ ಹಿತ ಮತ್ತು ವಿದ್ಯಾರ್ಥಿ ಹಿತ 3 ಸಂಗತಿಗಳನ್ನು ಜೋಡಿಸೇ ಅವರು ಅಲ್ಲಿ ಕೆಲಸ ಮಾಡಿದಂಥದ್ದು. ಇನ್ನು ಸಂಘ ಸಂಸ್ಥೆಗಳ ಪ್ರಮುಖರಾಗಿದ್ದಾಗ ಅವ್ರದ್ದೊಂದು ವಿಶೇಷ ಏನಿತ್ತು ಅಂದರೆ, ಯಾವುದೇ ಸಂಘ ಸಂಸ್ಥೆಯ ಪ್ರಮುಖ ತಾನು ಅಂತ ಯಾವತ್ತೂ ಹೇಳ್ಕೊಳ್ತಾ ಇರಲಿಲ್ಲ. ಆ ಸಂಸ್ಥೆಯ ಒಬ್ಬ ವಿನಮ್ರ ಸೇವಕ ಅನ್ನೋದೇ ಅವರ ಸ್ವಭಾವದಲ್ಲಿ ಇದ್ದಂಥದ್ದು. ಮತ್ತು ಇನ್ನೊಂದು ವಿಶೇಷತೆ ಇದ್ದಿದ್ದು ಅಂತ ಹೇಳಿದ್ರೆ, ಯಾವ್ಯಾವ ಸಂಸ್ಥೆ ಇತ್ತು, ಯಾವ್ಯಾವ್ದ್ರ ಜೊತೆ ಅವರು ಇದ್ರೋ ಆ ಎಲ್ಲ ಸಂಸ್ಥೆಗಳ ಮೂಲ ಆಶಯ ಏನಿತ್ತು, ಅದು ಹೇಗೆ ಬೆಳಿಬೇಕು ಅಂತಿತ್ತು, ಅದಕ್ಕೆ ತಕ್ಕಂಗೆ ಬೆಳೆಸೋ ರೀತಿಯಲ್ಲಿ ಉತ್ತೇಜನವನ್ನು ಕೊಡ್ತಾ ಇದ್ರು, ಎಚ್ಚರಿಕೆನ ವಹಿಸ್ತಾ ಇದ್ರು. ಅದನ್ನು ನಾವು ನೋಡ್ತಾ ಇರ್ತೀವಿ. ನರಹರಿ ಅವರು ಹಾಗೇನೇ ನಮ್ಮ ಮಿಥಿಕ್ ಸೊಸೈಟಿನಲ್ಲಿ 50 ವರ್ಷಗಳ ಕಾಲ ಅವರು ಆಡಳಿತ ಮಂಡಳಿಯ ಸದಸ್ಯರಾಗಿದ್ದಂಥದ್ದು. 70ರ ದಶಕದಲ್ಲಿ ಮಿಥಿಕ್ ಸೊಸೈಟಿ ಬಹಳ ಸಮಸ್ಯೆಗಳಿಗೆ ಸಿಕ್ಕಾಕಿ ಸುಳುಗೆಲ್ಲ ಸಿಕ್ಕಾಕೊಂಡ್ಬಿಟ್ಟಾಗ ಅವತ್ತು ಮಿಥಿಕ್ ಸೊಸೈಟಿಯ ಅಧ್ಯಕ್ಷರಾಗಿದ್ದಂಥ ತೀತಾ ಶರ್ಮರು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಕನ್ನಡದ ಬಹಳ ದೊಡ್ಡ ಸಾಹಿತಿ, ಪತ್ರಕರ್ತರು. ಅವರು ಬಂದು ಮಾನ್ಯ ಯಾದವರಾಜವರು ಶೇಷಾದ್ರಿಗಳ ಹತ್ರ ಏನಾದರೂ ಮಿಥಿಕ್ ಸೊಸೈಟಿಗೆ ಮಾಡಬೇಕು ಕಾಯಕಲ್ಪ ಅಂತ ಹೇಳಿದಾಗ, ಆಗ ಜಯದೇವರು, ನರಹರಿಯವರು ಅವರೆಲ್ಲ ಕೂಡ ಅದರ ಪದಾಧಿಕಾರಿಗಳಾಗಿ ಬಂದಂಥವ್ರು. ಆ 50 ವರ್ಷವೂ ಕೂಡ ಮಿಥಿಕ್ ಸೊಸೈಟಿ ಇವತ್ತು ಇಷ್ಟು ದೊಡ್ಡ ಪ್ರವರ್ಧಮಾನಕ್ಕೆ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೆಸರು ಪಡೆದಿದೆ ಅಂದರೆ ಅದಕ್ಕೆ ಅನೇಕ ಯೋಗದಾನಗಳನ್ನು ಮಾಡಿದಂಥವರು ನರಹರಿಯವರು. ಅಲ್ಲಿ ನಮ್ಮ ಕಟ್ಟಡ ಕಟ್ಟುವಂಥ ಅದರ ವಿನ್ಯಾಸ ಇದ್ದಿರ್ಬೋದು, ಅಲ್ಲಿ ನಾವು ತೆಗೆದುಕೊಳ್ಳುವಂಥ ಕಾರ್ಯಕ್ರಮಗಳಿರ್ಬೋದು, ಅಥವಾ ಮಿಥಿಕ್ ಸೊಸೈಟಿಗೆ ಕರಿಬೇಕಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಿರ್ಬೋದು, ಎಲ್ಲರ ಬಗ್ಗೆನೂ ಕೂಡ ಕಾಳಜಿ ತೆಗೆದುಕೊಂಡು ಮಾಡ್ತಾ ಇದ್ದಿದ್ದು. ಹೀಗೆ ಇಡೀ ತಮ್ಮ ಜೀವನವನ್ನೇ, ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದ ಹಾಗೆ, ಅವರು ಸಂಘನಿಷ್ಠ, ಸಂಘದ ಒಬ್ಬ ಸ್ವಯಂ ಸೇವಕನಾಗಿ, ಕಾರ್ಯಕರ್ತನಾಗಿ ನಮ್ಮ ಎಲ್ಲ ಜೀವನದಲ್ಲೂ ಹೇಗೆ ಅದನ್ನು ತರ್ಬೋದು ಅನ್ನೋಕ್ಕೆ ಮಾದರಿ ನರಹರಿಯಾಗಿದ್ದರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ನುಡಿನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.